ಕಳೆದ ಒಂದು ವರ್ಷದಿಂದ ಬೀದಿ ನಾಯಿಗಳ ಹಾವಳಿಯ ಬಗ್ಗೆ Abbakka Tv ಕೆಲವು ಆತಂಕಕಾರಿ ಸುದ್ದಿಗಳನ್ನು ಪ್ರಸಾರಿಸಿತ್ತು. ಕೋಟೆಕಾರು ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಕನೀರ್ ತೋಟದಲ್ಲಿ ರಾತ್ರಿ ದ್ವಿಚಕ್ರ ವಾಹನ ಚಲಾಯಿಸುತ್ತಿದ್ದ ವೈದ್ಯಕೀಯ ವಿದ್ಯಾರ್ಥಿನಿಯೊಬ್ಬರನ್ನು ಓಡಿಸಿದ ಆತಂಕಕಾರಿ ಸುದ್ದಿಯನ್ನು ಸಿಸಿಟಿವಿ ಫೂಟೇಜ್ ಸಹಿತ ಪ್ರಸಾರಿಸಿದ್ದೆವು. ಇದೆಲ್ಲ ಮಾಮೂಲಿ ಎಂದು ಹಲವರು ಕಮೆಂಟ್ ಹಾಕಿದ್ದರು. ಈ ಕಾರಣದಿಂದ ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಕಣ್ಣೆತ್ತಿಯೂ ಈ ಕಡೆ ನೋಡಿರಲಿಲ್ಲ. ಕುಂಪಲ ಪರಿಸರದಲ್ಲಿ ಅಜ್ಜಿಯೊಬ್ಬರನ್ನು ಅಟ್ಟಾಡಿಸಿಕೊಂಡು ಬಂದ ನಾಯಿಯ ಸುದ್ದಿಯನ್ನು ನಾವು ಪ್ರಸಾರಿಸಿದ್ದು ಕಡಲೆಕಾಸಿನ ಬೆಲೆಯೂ ಸಿಗಲಿಲ್ಲ. ಆದರೆ ಈ ಬಾರಿ ಎಲ್ಲ ಪಂಚಾಯತ್ಗಳು ಗಹನವಾಗಿ ಆಲೋಚಿಸಬೇಕಾದ ಪರಿಸ್ಥಿತಿಯೊಂದು ಎದುರಾಗಿದೆ. ಶುಕ್ರವಾರ ಕುಂಪಲ ಬೈಪಾಸ್ ಬಳಿ ನಡೆದ ದಾರುಣ ಘಟನೆಯಿಂದ ಕೊಂಚ ಎಚ್ಚೆತ್ತುಕೊಂಡಂತೆ ಕಂಡುಬರುತ್ತಿದೆ. ಈ ಬಗ್ಗೆ ಕೋಟೆಕಾರು ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ದಿವ್ಯಾ ಸತೀಶ್ ಶೆಟ್ಟಿಯವರನ್ನು Abbakka TV ಸಂಪರ್ಕಿಸಿತು.
ಮೇಡಮ್, ಈ ಬೀದಿ ನಾಯಿಯ ಹಾವಳಿಯ ಬಗ್ಗೆ ಬಹಳಷ್ಟು ದೂರುಗಳು ಬಹುಶಃ ನಿಮಗೆ ಬಂದಿರಬಹುದು ಅಂತ ಅನಿಸ್ತದೆ.
ನಮಸ್ತೆ. ಹೌದು.
ಏನಾದ್ರೂ ಕಾನೂನು ಕ್ರಮಗಳ ಬಗ್ಗೆ ಯೋಚನೆ ಮಾಡಿದ್ದೀರಾ?
ಅದೇ ನಾವೀಗ ನಮ್ದು ಪಟ್ಟಣ ಪಂಚಾಯತ್ ಕಡೆಯಿಂದ ಅದಕ್ಕೆ ಮರಿ ಇಡದಾಗೆ ನಾವು ಸರ್ಜರಿ ಒಂದು ಮಾಡುವ ವ್ಯವಸ್ಥೆಯನ್ನು ನಾವು ಪಟ್ಟಣ ಪಂಚಾಯತ್ ವತಿಯಿಂದ ಮಾಡ್ತಾ ಇದ್ದೇವೆ. ಆದ್ರೆ ಈಗ ಈ ಬೀದಿ ನಾಯಿಗಳ ಇನ್ನಷ್ಟು ಅಂದ್ರೆ ಎಲ್ಲಿ ಎಲ್ಲ ಈ ಕ್ಯಾಂಟೀನ್ ಎಲ್ಲ ಉಂಟು ಅಲ್ಲಿ ಬೇರೆ ಕಡೆಯಿಂದ ಬಿಟ್ಟು ಹೋಗಿ ಅದನ್ನ ನಿಯಂತ್ರಣ ಮಾಡ್ಲಿಕ್ಕೆ ನಮ್ಮ ಕಡೆಯಿಂದ ಆಗುದಿಲ್ಲ. ಅದರ ಸರ್ಜರಿ ಮಾಡಿದ್ರು ಕೂಡ ನಾಲ್ಕು ನಮ್ಮ ನಾಯಿಗಳು ಜಾಸ್ತಿ, ಮರಿಗಳು ಜಾಸ್ತಿ ತಂದು ನಮ್ಮ ಕಡೆ ಬಿಡ್ತಾ ಇದ್ದಾರೆ. ಹಾಗೆ ಇವತ್ತು ನಿನ್ನೆ ಘಟನೆ ಆದ ನಂತರ ನಮ್ಗೆ ತುಂಬಾ ಕರೆಗಳು ಬಂದ ಕಾರಣ ನಾನು ಇವತ್ತು ನಮ್ಮ ಪಟ್ಟಣ ಪಂಚಾಯತಿಗೆ ಬಂದಿದ್ದೇನೆ. ಆದ್ರೆ ಇವತ್ತು ನಮ್ದು ಹೆಲ್ತ್ ಇನ್ಸ್ಪೆಕ್ಟರ್ ಕೂಡ ಇಲ್ಲ, ಮುಖ್ಯಾಧಿಕಾರಿ ಕೂಡ ಇಲ್ಲ. ಅವರಿಗೆ ಮೀಟಿಂಗ್ ಉಂಟಂತ ಮೀಟಿಂಗ್ ಅಲ್ಲಿ ಇದ್ದಾರೆ.
ಓಕೆ.
ಇಲ್ಲದಿದ್ರೆ ಇದು ಇವತ್ತೊಂದು ಅದರ ಬಗ್ಗೆ ನಾವು ಒಂದು ಮಾತಾಡಿ ಏನಂತ ಕ್ರಮ, ಕಾನೂನು ಪ್ರಕಾರ ಏನದಕ್ಕೆ ಕ್ರಮ ಉಂಟು ಅದನ್ನು ಕೈಗೊಳ್ಳುವ ಬಗ್ಗೆ ಮಾತಾಡ್ಬೇಕಂತ ಇತ್ತು. ಆದ್ರೆ ಇವತ್ತು ಇಲ್ಲದ ಕಾರಣ ಸ್ವಲ್ಪ ಕಷ್ಟ ಆಗ್ಬೋದು. ಮುಂದಿನ ದಿನಗಳಲ್ಲಿ ನಾನು ಇದರ ಬಗ್ಗೆ ಮಾತಾಡಿ ನಿಮ್ಗೆ ತಿಳಿಸ್ತೇನೆ ಏನ್ ಮಾಡುದು ಅಂತ.
Okay madam.
ಶುಕ್ರವಾರ ಕುಂಪಲ ಬೈಪಾಸ್ನಲ್ಲಿ ಹೋಗುತ್ತಿದ್ದ ದಯಾನಂದ ಗಟ್ಟಿ ಎಂಬುವರನ್ನು ಕಚ್ಚಿ ಕಚ್ಚಿ ಸಾಯಿಸಿದ ನರಭಕ್ಷಕಗಳಾದ ನಾಯಿ ಈಗ ದೇಶವ್ಯಾಪ್ತಿ ಸುದ್ದಿ ಮಾಡಿದೆ. ದಯಾನಂದ್ ಅವರನ್ನು ಮರ್ಡರ್ ಮಾಡಿದ್ದೇ ಈ ನಾಯಿಗಳು ಎಂದು ಸಾಬೀತಾಗಿದೆ. ಸುಪ್ರೀಂ ಕೋರ್ಟ್ ಆದೇಶವಿದ್ದರೂ ಸ್ಥಳೀಯಾಡಳಿತ ಈ ಪ್ರಕರಣಗಳಿಗೆ ಚಿಕ್ಕಾಸಿನ ಬೆಲೆ ಕೂಡ ನೀಡುತ್ತಿಲ್ಲ ಎಂಬ ಆರೋಪಕ್ಕೆ ಇನ್ನಾದರೂ ಕಡಿವಾಣ ಬೀಳಬೇಕಾಗಿದೆ. ಸೋಮೇಶ್ವರ ಪುರಸಭೆ ಏನು ಕ್ರಮ ಕೈಗೊಳ್ಳುತ್ತಿದೆ ಎಂದು ಉಪಾಧ್ಯಕ್ಷರಾದ ರವಿಶಂಕರ್ ಅವರನ್ನು ಸಂಪರ್ಕಿಸಿದಾಗ,
ಸರ್ ಈಗ ಸೋಮೇಶ್ವರ ಮತ್ತು ಕೋಟೆಕಾರು ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೂಡ ಬಹಳಷ್ಟು ಬೀದಿ ನಾಯಿ ಹಾವಳಿಯ ಬಗ್ಗೆ ಸುದ್ದಿ ಆಗ್ತಾ ಇದೆ.
ಹೇಳಿ. ನಮಸ್ತೆ.
ಈಗ ನೀವು ಏನಾದರೂ ಅಂತ ಒಂದು ನಿಯಂತ್ರಣಕ್ಕೆ ಏನಾದರೂ ವ್ಯವಸ್ಥೆಯನ್ನು ಮಾಡುವ ಬಗ್ಗೆ ಯೋಚನೆ ಮಾಡಿದರೆ ಇವತ್ತು ಅಂತ?
ಅದರ ಬಗ್ಗೆ ನಾವು ಈಗ ತುರ್ತಾಗಿ ನಮ್ಮ ಮೀಟಿಂಗ್ ಅನ್ನು ಕರೆದಿದ್ದೇನೆ ಅಧಿಕಾರಿಗಳದ್ದು. ಇವತ್ತು ಅಧಿಕಾರಿಗಳ ಬೇರೆ ಮೀಟಿಂಗ್ ಇದ್ರಿಂದ ಅವರು ಸರಿಯಾಗಿ ಸಿಗ್ಲಿಲ್ಲ. ಈಗ ಮಧ್ಯಾಹ್ನ ಸಿಗ್ತಾ ಅಂತ ಹೇಳಿದ್ದಾರೆ. ಮತ್ತೆ ಇವಾಗಲೇ ನಾವು ಇರುವಂತ ನಿರ್ದೇಶನ ಇರುವಂತ ಸರ್ಕಾರದ್ದು ಅದರ ಸಂತಾನ
ಹರಣ
ಮಾಡುವಂಥದ್ದು ಮಾತ್ರ, ಬೇರೆ ಯಾವುದು ನಮ್ಗೆ ವ್ಯವಸ್ಥೆಗಳಿಲ್ಲ.
ಓಕೆ. ಈಗ ಸಂತಾನಹರಣಕ್ಕೆ ಈಗ ನಾವು ಕಾಲ್ ಮಾಡಿದ್ರು ಕೂಡ ಯಾರು ಬರುವುದಿಲ್ಲ ಅನ್ನುವಂತ ಅಪವಾದಗಳಿದೆ. ಈಗ ಹೇಗೆ ನಿಮ್ಮನ್ನು ಸಂಪರ್ಕ ಮಾಡಬಹುದು, ಹೇಗೆ ಅಂತ?
ನಮ್ಮ ಪುರಸಭೆಯಲ್ಲಿ ಆರೋಗ್ಯಾಧಿಕಾರಿ ಇದ್ದಾರೆ, ಇಲ್ಲಿನ ಆರೋಗ್ಯಾಧಿಕಾರಿ ಇದ್ದಾರೆ. ಈಗ ನನ್ಗೂ ಸಾಕಷ್ಟು ಕಾಲ್ಗಳು ಬರ್ತದೆ. ಅದಕ್ಕೆ ತಕ್ಕ ಹಾಗೆ ಅಂದ್ರೆ ಈಗ ಅವರು ಒಮ್ಮೆ ಹೋದ್ರೆ 15 ದಿವಸ ಬಿಟ್ಟು ಮತ್ತೆ ಬರುದು, ಅಂದ್ರೆ ತಕ್ಷಣ ಇವತ್ತು ಹೇಳಿದ್ರೆ ಇವತ್ತೇ ಬರುದಿಲ್ಲ.
ಓಕೆ.
ಈಗ ಇವತ್ತು ಒಂದು ಕಡೆಯಿಂದ ಒಂದು ಅವರ ವಾಹನ ಎಷ್ಟು ಆಗ್ತದೆ ಅಷ್ಟು ನಾಯಿಗಳನ್ನ ಕೊಂಡೋದ್ರೆ ವಾಪಸ್ ಅದನ್ನ 15 ದಿವಸ ಬಿಟ್ಟು ಅದನ್ನ ಬಿಡ್ಲಿಕ್ಕೆ ವಾಪಸ್ ಬರ್ತಾರೆ.
ಓಕೆ.
ಅಂತ ಸಂದರ್ಭದಲ್ಲಿ ಪುನಃ 15 ಇನ್ನು ನಾಯಿಗಳನ್ನು ಕೊಂಡೋಗ್ತಾರೆ.
ಕೊಂಡೋಗಬಹುದು,
ಅಂತ ವ್ಯವಸ್ಥೆ ಇರುವಂತದ್ದು.
ಈಗ ನಾಯಿಗಳನ್ನು ಹಿಡಿಯುವುದು ಹೇಗೆ ಸಾಧ್ಯ ಆಗ್ತದೆ? ಈಗ ದೂರ ದೂರ ಓಡುತ್ತದೆ, ಮತ್ತೊಂದು ಏನು ವ್ಯವಸ್ಥೆ ಇದೆ?
ಅಲ್ಲ, ಅದು ಅವರು ಅದಕ್ಕೆ ಬೇಕಾದ ಅವ್ರದ್ದು ದೊಡ್ಡ ದೊಡ್ಡ ಬಲೆ ಹಾಕಿರ್ತಾರೆ, ಅದು ಬೇಕಂತ ವ್ಯವಸ್ಥೆ ಇದೆ. ಅದು ನಾವು ಹಿಡ್ಲಿಕ್ಕೆ ಹೋದ್ರೆ ನೋಡಿ ಕಷ್ಟ, ಆದ್ರೆ ಅವರು ಬಂದಾಗ ಅದನ್ನು ಹಿಡಿತಾರೆ.
ಓಕೆ. ಈಗ ಇರುವ ನಾಯಿಗಳಿಗೆ ಸಂತಾನಹರಣ ಮಾಡ್ಲಿಕ್ಕೆ ನೀವು ಪ್ರಯತ್ನ ಪಡಬಹುದು. ಆದ್ರೆ ಈಗ ಹಸುಗೂಸಿನ ತರ ಇರುವಂತಹ ಕೆಲವು ನಾಯಿಗಳೆಲ್ಲ ತುಂಬಾ ರೋಡ್ ಮಧ್ಯೆ ಈಗ ಕಾಣ್ತಾ ಉಂಟು, ಅದನ್ನು ಕೊಂಡೋಗುವ ಚಾನ್ಸಸ್ ಉಂಟಾ?
ಅಲ್ಲ, ಅಂದ್ರೆ ಅವರಿಗೆ ನಾಯಿಗಳನ್ನು ನೋಡೋರಿಗೆ ಗೊತ್ತಾಗ್ತದೆ, ಮರಿಗಳನ್ನು ಕೊಂಡೋಗುದಿಲ್ಲ ಅವರು, ಮರಿಗಳನ್ನು ಕೊಂಡೋಗುದಿಲ್ಲ.
ಚಿಕ್ಕ ಚಿಕ್ಕ ನಾಯಿ ಮರಿ. ಇಲ್ಲ.
ಆದ್ರೆ ಪ್ರೌಢಾವಸ್ಥೆ ಬಂದ ಅವ್ರಿಗೆ ಗೊತ್ತಾಗ್ತದೆ ಇದು ಇನ್ನು ಮರಿ ಇಡುವಂತದ್ದನ್ನು ಗೊತ್ತಾದ್ರೆ ಅಂತದನ್ನು ಕೊಂಡೋಗ್ತಾರೆ. ಮರಿ ಇರುವಂತದ್ದು ಮತ್ತೆ ಮರಿ ಇಡ್ಲಿಕ್ಕೆ ಕೆಲವು ಬಾಣ ಮರಿ ಇಡ್ಲಿಕ್ಕೆ ಆಗಿರುವಂತ ಇರ್ತದೆ, ಅದನ್ನು ಕೊಂಡೋಗುದು, ಅದನ್ನು ಕೊಂಡೋದ್ರೆ ಅದಕ್ಕೆ ಆಪರೇಷನ್ ಮಾಡಿ ಆಗುದಿಲ್ಲ ಅಂತ ಅದನ್ನು
ಅದನ್ನು ಕೊಂಡೋಗುದಿಲ್ಲ. ಹಾಲು ಉಣಿಸುವ ನಾಯಿಗಳನ್ನು ಕೊಂಡೋಗಲ್ಲ.
ಇಲ್ಲ, ಕೊಂಡೋಗುದಿಲ್ಲ.
ಈಗ ಉಗ್ರ ಸ್ವರೂಪದ ನಾಯಿಗಳಾದ್ರೆ
ಅದು ಖಂಡಿತ ಕೊಂಡೋಗ್ತಾರೆ. ಅದನ್ನು ಉಗ್ರ ಸ್ವರೂಪ ಆಗ್ಲಿ.
ಅಲ್ಲ, ಕೊಂಡೋಗುದು ನೀವು ಸಂತಾನಹರಣ ಮಾಡಿ ತರುವುದು ಒಂದಾದರೆ, ಈಗ ಅದನ್ನು ತಂದು ಅಲ್ಲೇ ಪುನಃ ಬಿಟ್ರೆ ಸಂತಾನಹರಣ ಮಾಡಿದ್ರು ಕೂಡ ಉಗ್ರತೆ ಹೋಗುದಿಲ್ಲ ಅಲ್ಲ, ಅದಕ್ಕೇನಾದ್ರೂ ವ್ಯವಸ್ಥೆ?
ಹೌದು, ಅಲ್ಲ ಉಗ್ರ ಅಲ್ಲ, ಅದಕ್ಕೆ ಏನೊಂದು ಬೇರೆ ಎಂತ ವ್ಯವಸ್ಥೆ ಈಗ ನಮ್ಗೆ ನಮ್ಮಲ್ಲಿ ಮಾಡುವಂತದ್ದು ವ್ಯವಸ್ಥೆ ಏನಿಲ್ಲ. ಈಗ ನಾಯಿಗಳ ಬೇರೆ ಅಂತ ವ್ಯವಸ್ಥೆ ಅಲ್ಲಿ ಬೇರೆ ಬೇರೆ ಕೊಂಡೋಗಿ ಬಿಡುವಂತದ್ದು ಅಂತದ್ದು ವ್ಯವಸ್ಥೆ ಸದ್ಯಕ್ಕೆ ಇಲ್ಲ.
ಇಲ್ಲ ಹ್ಮ್ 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 ಅಂತೂ ಗಂಭೀರವಾಗಿ ಯೋಚನೆ ಮಾಡಿದ್ದೀರಿ.
ಖಂಡಿತ ಖಂಡಿತ ಗಂಭೀರವಾಗಿ ಯೋಚನೆ ಮಾಡಿ ಇದಕ್ಕಿಂತ ಮೊದಲು ಕೂಡ ಮಾಡಿದ್ದೆ. ನಮಗೆ ಅದಕ್ಕೆ ಏನಾದ್ರು ವ್ಯವಸ್ಥೆ ಆಗ್ಬೇಕಂದ್ರೆ ತುಂಬಾ ಕಂಪ್ಲೇಂಟ್ ಬರ್ತಾ ಇದೆ ನಾಯಿಗಳದ್ದು ಹಾವಳಿದ್ದು.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಯಾವ ರೀತಿ ಸಮಸ್ಯೆಗೆ ಯಾವ ರೀತಿ ಪರಿಹಾರ ಕಂಡು ಹುಡುಕೋದು ನಾವು ಅದರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೇವೆ.
ಸಂತಾನಹರಣವಾಗದ ಹೆಣ್ಣು ನಾಯಿಗಳು ವರ್ಷಕ್ಕೆ 5-6 ಮರಿಗಳನ್ನು ಹಾಕುತ್ತಿದ್ದು ಸ್ಥಳೀಯರು ಆತಂಕ ವ್ಯಕ್ತಪಡಿಸುತ್ತಿದ್ದಾರೆ. ಮರಿ ತಿಂಗಳ ಕಾಲ ಬೆಳೆದರೆ ಮತ್ತೆ ಮುಟ್ಟಲಾಗದ ಸ್ಥಿತಿ. ಬೇಕೆಂದವರಿಗೆ ಕೊಂಡು ಹೋಗಲು ತಾಯಿ ನಾಯಿ ಬಿಡುವುದಿಲ್ಲ. ಹೀಗಾಗಿ ಆದಷ್ಟು ಬೀದಿ ನಾಯಿಗಳ ಸಂತಾನಹರಣ ಮಾಡುವುದೇ ಈ ಸಮಸ್ಯೆಗೆ ಅರ್ಧ ಪರಿಹಾರ ನೀಡಬಹುದು. ಹಾಗೆಂದು ಹೆಣ್ಣು ನಾಯಿಗೆ ಆಪರೇಷನ್ ಮಾಡದೆ 4 ಗಂಡು ನಾಯಿಯ ಸಂತಾನಹರಣವಾದರೆ ಆಗದೇ ಇರುವ 5ನೇ ಶ್ವಾನದಿಂದ ಮರಿ ಹುಟ್ಟುವ ಸಾಧ್ಯತೆಗಳಿದೆ. ಈ ಬಗ್ಗೆ ಸ್ಥಳೀಯಾಡಳಿತ ಚುರುಕಿನ ಕ್ರಮ ವಹಿಸಬೇಕಾಗಿದೆ.